ನೆಲಮಂಗಲ ನಗರಸಭೆ ಆವರಣದಲ್ಲಿ ಸ್ಥಳೀಯ ಕರ್ನಾಟಕ ರಾಜ್ಯ ಹೊರಗುತ್ತಿಗೆ ನೌಕರರ ಸಂಘ ಹಾಗೂ ಪೌರ ಚಾಲಕರು ನೇರ ಪಾವತಿಗೆ ಆಗ್ರಹಿಸಿ ಹೊರಗುತ್ತಿಗೆ ನೌಕರರ ನಡಿಗೆ ಮುಖ್ಯಮಂತ್ರಿಗಳ ಮನೆ ಕಡೆಗೆ ಎಂಬ ಶೀರ್ಷಿಕೆಯಡಿ ಪ್ರತಿಭಟನೆ ನಡೆಸಿದರು. ಇದರ ನೇತೃತ್ವವನ್ನು ತಾಲೂಕು ಅಧ್ಯಕ್ಷ ನಾಗೇಶ್, ಉಪಾಧ್ಯಕ್ಷ ರಮೇಶ್, ಕಾರ್ಯದರ್ಶಿ ಮನೋಜ್, ಖಜಾಂಚಿ ಕಾಟಿಮಯ್ಯ ಹಾಗೂ ಪೌರ ಚಾಲಕರು ಹಾಗೂ ಹೊರಗುತ್ತಿಗೆ ನೌಕರರು ಭಾಗವಹಿಸಿದ್ದರು.
ಕರ್ನಾಟಕ ರಾಜ್ಯ ಹೊರಗುತ್ತಿಗೆ ನೌಕರರ ಸಂಘದ ನೆಲಮಂಗಲ ತಾಲೂಕು ಅಧ್ಯಕ್ಷ ನಾಗೇಶ್ ಅಂತ ನನ್ನ ಹೆಸರು. ನಮ್ಮದು ನಮ್ಮ ರಾಜ್ಯಾಧ್ಯಕ್ಷ ಬಂದು ಎಂ ಬಿ ನಾಗನಗೌಡರು ಅಂತ. ನಾವು ಸುಮಾರು ಹತ್ತರಿಂದ ಹದಿನೈದು ವರ್ಷದಿಂದ ಡ್ರೈವರ್ಗೆ ಕೆಲಸ ಮಾಡ್ತಾಯಿದ್ದೀವಿ. ಈ ಹಿಂದೆ ಪೌರ ಕಾರ್ಮಿಕರಿಗೆ ಎರಡು ಬಾರಿ ನೇರ ಪಾವತಿ ಮಾಡಿ ಅವ್ರಿಗೆ ಕಾಯಂ ಮಾಡಿದೆ ಸರ್ಕಾರ. ನಮಗೂ ಸು ನಮಗೂ ಸಹ ನೇರ ಪಾವತಿ ಮಾಡಿ ಹಂತ ಹಂತವಾಗಿ ಕಾಯಂ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿತ್ತು. ಹಾಗಾಗಿ ಸ- ಕಾಂಗ್ರೆಸ್ ಸರ್ಕಾರದ ಆರನೇ ಬೇಡಿಕೆಯಾಗಿ ನಮಗೆ ಮಾಡ್ತೀವಿ ಅಂತ ಹೇಳಿದರು. ಅವ್ರು ಇಲ್ಲಿವರೆಗೂ ಈಡೇರ್ದಿಲ್ಲ. ಹಂಗಾಗಿ ಹಂಗಾಗಿ ನಮ್ಮ ಇಡೀ ರಾಜ್ಯಾದ್ಯಂತ ನಮ್ಮ ಹೊರಗುತ್ತಿಗೆ ನೌಕರರ ಸಂಘದವರು ವಾಹನ ಚಾಲಕರು, ಲೋಡರ್ಸು, ಕ್ಲೀನರ್ಸು, ಹೆಲ್ಪರ್ಸ್ಗಳಿಗೆಲ್ಲ ಒಂದೇ ಸಮವಾಗಿ ನೇರ ಪಾವತಿ ಮಾಡಿ ಹಂತ ಹಂತವಾಗಿ ಕಾಯಂ ಮಾಡ್ಬೇಕಂದ್ಬಿಟ್ಟು ಈ ದಿನ ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಹದಿಮೂರು ಹದಿನಾಲ್ಕನೇ ತಾರೀಕು ನಗರಸಭೆ ಸ್ಥಳೀಯ ಸಂಸ್ಥೆ ಮುಂದೆ ನಾವು ಆ, ಪ್ರತಿಭಟನೆ ಮಾಡಿ, ಹದಿನೈದು ತಾರೀಕು ನಮ್ಮ ಹೊರಗುತ್ತಿಗೆ ನೌಕರ ನಡಿಗೆ ಮುಖ್ಯಮಂತ್ರಿ ಮ- ಮನೆ ಕಡೆಗೆ ಅಂದ್ಬಿಟ್ಟು ಒಂದು ಜಾಥಾ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಸರ್ಕಾರಕ್ಕೆ ನಾವು ಮನವಿ ಮಾಡೋದೇನೆಂದರೆ, ನಾವು ಸಹ ಪೌರ ಕಾರ್ಮಿಕರ ಜೊತೆಯಲ್ಲೇ ಕೆಲಸ ಮಾಡೋದ್ರಿಂದ ನಮ್ಮನ್ನು ಪೌರ ಚಾಲಕರನ್ನು ಪರಿಗಣಿಸಿ ನಮ್ಮನ್ನು ನೇರ ಪಾವತಿ ತಗೊಂಬಂದು ಹಂತ ಹಂತವಾಗಿ ಕಾಯಂ ಮಾಡಬೇಕಂದು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ಸರ್ಕಾರ.
ಇದು ನಮ್ಮ ಹೋರಾಟ ಬಂದು ಸರ್ಕಾರ ಅಧಿಕಾರಿಗಳ ವಿರುದ್ಧ, ಸರ್ಕಾರದ ಅಧಿಕಾರಿಗಳ ವಿರುದ್ಧ. ಯಾಕೆಂದರೆ ಸರ್ಕಾರ ಅಧಿಕಾರಿ ಅಧಿಕಾರಿಗಳು ಪೌರ ಕಾರ್ಮಿಕರು ಬೇರೆ, ಪೌರ ಚಾಲಕರು ಬೇರೆ, ಲೋಡರ್ಸ್ ಬೇರೆ ಅಂದ್ಬಿಟ್ಟು ಪರಿಗಣಿಸಿ ಬೇರೆ ಬೇರೆ ಪಂಗಡ ವಿಚಾರ ವಿಂಗಡಿಸ್ಬಿಟ್ಟೆ. ನಮಗೆ ಮಿನಿಸ್ಟರ್ ಆಗಲಿ, ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಸಾಹೇಬರಾಗಲಿ ನಮಗೆ ಎಲ್ಲ ಒಂದೇ, ನೀವೆಲ್ಲ ಪೌರ ಕಾರ್ಮಿಕರೇ, ನಿಮ್ಮನ್ನೆಲ್ಲ ನೇರ ಪಾವತಿ ಮಾಡಿ ಕಾಯಂ ಮಾಡ್ತೀವಿ ಅಂದ್ಬಿಟ್ಟು ಭರವಸೆ ಕೊಟ್ಟಿದ್ರು. ಹಾಗಾಗಿ ನಾವು ಅಧಿಕಾರಿಗಳ ವಿರುದ್ಧವಾಗಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಾವು ಹದಿನೈದು ತಾರೀಕು ನಮ್ಮ ನಡಿಗೆ ಮುಖ್ಯಮಂತ್ರಿ ಮನೆ ಕಡೆಗೆ ಅಂತ ಒಂದು ಜಾಥಾ ಹಮ್ಮಿಕೊಂಡಿದ್ದೀವಿ. ನಾವು ಈ ಬೇಡಿಕೆ ಈಡೇರಿಲ್ಲ ಅಂದರೆ ನಾವು ವಾ ನೀರು ನೀರು ಬಂದ್ ಮಾಡ್ತೀವಿ. ಆಮೇಲೆ ಕಸ ಎಲ್ಲೂ ಕಸ ಸಾಗಣೆ ಮಾಡಲ್ಲ. ನಮ್ಮ ಟೋಟಲ್ ನಮ್ಮ ಫ್ಯಾಮಿಲಿ ತಗೊಂಬಂದು ದೊಡ್ಡ ದೊಡ್ಡದಾಗಿ ಹೋರ ಪ್ರತಿಭಟನೆ ಮಾಡ್ಬೇಕಂದ್ಬಿಟ್ಟು ನಾವೆಲ್ಲ ನಮ್ಮ ಸಂಘದ ಕಡೆಯಿಂದ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಹಾಗಾಗಿ ನಮಗೆ ಈ ರಾಜ್ಯ ಸರ್ಕಾರ ನಮ್ಮ ನ್ಯಾ ನೇರ ಪಾವತಿ ತಗೊಂಬಂದು ನಮ್ಮನ್ನ ಕಾಯಂ ಮಾಡ್ಬೇಕಂದು ಮನವಿ ಮಾಡ್ತಾ ಇದ್ದೀವಿ. ಹೌದು, ರಾಜ್ಯ ಸರ್ಕಾರ ನಮಗೆ ಸುಮಾರು ಸರಿ ನಾವು ಬೆಳಗಾವಿ ಒಳಗೆ ಪ್ರತಿಭಟನೆ ಮಾಡಿದಾಗಲೂ ಸಹ ನಮಗೆ ಭರವಸೆ ಕೊಟ್ಟಿತ್ತು ಮಾಡ್ತೀವಿ ಅಂತ. ಇವಾಗ ಸರ್ಕಾರ, ರಾಜ್ಯ ಸರ್ಕಾರದ ಮೇಲೆ ನಮ್ಗೆ ನಂಬಿಕೆ ಐತೆ, ಗ್ಯಾರಂಟಿ. ನಮ್ಮನ್ನು ಪೌರ ಚಾಲಕರಂತ ಪರಿಗಣಿಸಿ ಹೊರಗುತ್ತಿಗೆ ನೌಕರನ್ನ ನೇರ ಪಾವತಿ ಮಾಡೋಕ್ಕೆ ಆ, ಸರ್ಕಾರ ಹಂಡ್ರೆಡ್ ಪರ್ಸೆಂಟ್ ನಮಗೆ ಭರವಸೆ ಕೊಟ್ಟದ್ದು, ಮಾಡೇ ಮಾಡ್ತಾರೆ ಅಂತ ನಂಬಿಕೆ ಐತೆ.